ಪದವಿ ಪಡೆದ ಅದೆಷ್ಟೋ ಯುವಕ ಯುವತಿಯರು ಸರ್ಕಾರಿ ನೌಕರಿಗಾಗಿ ಅಲ್ದಾಡ್ತಾರೆ. ಆದರೆ ಇಲ್ಲೊಬ್ಬ ವಿಕಲಚೇತನೆ ಸರ್ಕಾರಿ ನೌಕರಿ ಸಿಗಲಿಲ್ಲ ಅಂತ ಕೈಕಟ್ಟಿ ಕೂರ್ಲಿಲ್ಲ. ತಮ್ಮೊಳಗಿನ ಪ್ರತಿಭೆಯಿಂದ ತಾನೇ ಉದ್ಯೋಗವನ್ನ ಸೃಷ್ಟಿಸಿಕೊಂಡಿದ್ದಾಳೆ. ಆನ್ಲೈನ್ ಮೂಲಕ ಪಾಠ ಮಾಡಿ ತಿಂಗಳಿಗೆ ಕೈತುಂಬ ಸಂಬಳ ಪಡಿತಾ ಇದ್ದಾಳೆ.
ಇವರ ಹೆಸರು jyothi mallappa bilagi ಅಂತ. bagalkot ಜಿಲ್ಲೆ ತೆರದಾಳ ನಿವಾಸಿ. ಡಿಇಡಿ, ಬಿಇಡಿ, ಎಂಎ ಓದಿದ್ದಾರೆ. ಶಿಕ್ಷಕಿಯಾಗಬೇಕೆಂದು ಕನಸು ಕಟ್ಕೊಂಡಿದ್ರೂ ಸಾಧ್ಯವಾಗ್ಲಿಲ್ಲ. ಸಾಕಷ್ಟು ಅರ್ಜಿ ಹಾಕಿದ್ರೂ ಸರ್ಕಾರಿ ನೌಕರಿ ಸಿಗ್ಲಿಲ್ಲ. ಆದ್ರೂ ಎದೆಗುಂದದೆ ಇದೀಗ ಆನ್ಲೈನ್ ಮೂಲಕ ವಿದೇಶಿ ಮಕ್ಕಳಿಗೆ ಪಾಠ ಮಾಡ್ತಿದ್ದಾರೆ. ಓದಿನ ಆನ್ಲೈನ್ನಲ್ಲಿ ಮಾಹಿತಿ ಕಲೆ ಹಾಕುವಾಗ ಹೈದರಾಬಾದ್ ಸ್ಟಿಚಿಂಗ್ ಸ್ಟ್ರೋಮ್ ಕಂಪನಿ ಕಣ್ಣಿಗೆ ಬಿದ್ದಿದೆ. ಈ ಕಂಪನಿಯ ಮೂಲಕ ವಿದೇಶಿ ಮಕ್ಕಳಿಗೆ ಆನ್ಲೈನ್ ಪಾಠ ಮಾಡುವ ಅವಕಾಶ ಗಿಟ್ಟಿಸಿಕೊಂಡಿದ್ದಾರೆ. ಸ್ಟಿಚಿಂಗ್ ಸ್ಟ್ರೋಮ್ ಸಂಸ್ಥೆಗೆ ಸಬ್ಸ್ಕ್ರೈಬ್ ಆಗುವ ಅಮೆರಿಕ, ರಷ್ಯಾ, ಸೌದಿ ಅರೇಬಿಯಾ ವಿದ್ಯಾರ್ಥಿಗಳಿಗೆ ಬಯಾಲಜಿ, ಕೆಮಿಸ್ಟ್ರಿ ವಿಷಯಗಳ ಪಾಠ ಮಾಡ್ತಿದ್ದಾರೆ. ಆನ್ಲೈನ್ ಪಾಠ ಮಾಡುವ ಮೂಲಕ ಬದುಕು ಕಟ್ಕೊಂಡಿದ್ದಾರೆ.
ಒಂದು D.Ed B.Ed ಆಗಿದೆ. ನಾ ಈಗ ಏನು ಮಾಡ್ತೀನಿ ಅಂತಂದ್ರೆ, ಅಂತಾರಾಷ್ಟ್ರೀಯ ಮಕ್ಕಳಿಗೆ ಆನ್ಲೈನಲ್ಲಿ ಟ್ಯೂಷನ್ ಹೇಳ್ತೀನಿ. ಅದು ಬಯಾಲಜಿ ಮತ್ತು ಕೆಮಿಸ್ಟ್ರಿ. ಆಮೇಲೆ ಈ ಒಂದು ಬಯಾಲಜಿ ಮತ್ತು ಕೆಮಿಸ್ಟ್ರಿ ಟ್ಯೂಷನ್ ನನ್ನ ಕಡೆ ಎಂಥ ಮಕ್ಕಳು ಬರ್ತಾರಂತಂದ್ರೆ, ಅಮೇರಿಕಾ ಮತ್ತು ಸೌದಿ ಅರೇಬಿಯಾ, ರಷ್ಯಾ ಅಂತ ಮಕ್ಕಳು ಏನು ಮಾಡೋದು ಟ್ಯೂಷನ್ ತಗೋತಾರೆ. ಇದು ಒಂದು ಹೈದ್ರಾಬಾದದ ಒಂದು ಟ್ವಿಟರ್ ಕಂಪ್ನಿ ಇದು. ಅವರು ನನಗೊಂದು ಏನಂದ್ರೆ ಅಪಾರ್ಚುನಿಟಿ ಕೊಟ್ರಿ. ಅದನ್ನ ಅಪಾರ್ಚುನಿಟಿನ ಯೂಸ್ ಮಾಡ್ಕೊಂಡು ಈಗ ಕ್ಲಾಸ್ ತಗೊಳತೀನಿ.
ಭಾರತೀಯ ಕಾಲಮಾನ ಪ್ರಕಾರ ಪ್ರತಿದಿನ ಮುಂಜಾನೆ 4:30ರಿಂದ 8:30ರವರೆಗೆ, ಅಂದ್ರೆ 4 ಗಂಟೆ ಪಾಠ ಮಾಡ್ತಾರೆ. ತಿಂಗಳಿಗೆ ಸುಮಾರು 30,000 ಸಂಬಳ ಸಿಗುತ್ತೆ. ಕೇವಲ ಟೆಕ್ಸ್ಟ್ ಮೆಸೇಜ್ ಮೂಲಕ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋದೇ ಇವರ ಸ್ಪೆಷಾಲಿಟಿ. ಮಗಳ ದುಡಿಮೆಯಿಂದ ಪೋಷಕರಿಗೆ ಹೆಮ್ಮೆ ಇದೆ.
B.Ed, B.Ed, MA ಪದವೀಧರೆಯಾಗಿದ್ದು ಈಗ ಸರ್ಕಾರಿ ನೌಕರಿಯಿಂದ ವಂಚಿತರಾಗಿದ್ದಾಳೆ. ಆದರೂ ಅವಳು ತನ್ನ ಪ್ರಯತ್ನ ಬಿಟ್ಟಿಲ್ಲ. ಆನ್ಲೈನ್ನಲ್ಲಿ ಕಂಪ್ಯೂಟರ್ ಮೂಲಕ ವಿದೇಶಿ ಮಕ್ಕಳಿಗೆ ಪಾಠ ಹೇಳುವ ಉದ್ಯೋಗವನ್ನು ಮಾಡುತ್ತಲಿದ್ದಾಳೆ. ಅದೇ ರೀತಿ ಮೊದಲು ಅವಳಿಗೆ ಕಷ್ಟ ಎನಿಸಿದರೂ ಈಗ 4 ತಾಸುಗಳವರೆಗೆ ಪಾಠವನ್ನು ಮಾಡುತ್ತಾಳೆ.
jyothi ವಿಕಲಚೇತನರಾದರೂ ಕೈಕಟ್ಟಿ ಕುಳಿತುಕೊಳ್ಳದೆ ಸ್ವಂತ ಕೆಲಸ ಶುರು ಮಾಡಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಿದ್ದಾರೆ. ರಾಜಪ್ಪ ಬನ್ನಿದಿನಿ, News18 Kannada, Bagalkot.